Hi all, welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರೋ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, 100ಗೆ 100% ಹೆಲ್ಪ್ ಆಗುತ್ತೆ. ಸೊ ನಿಮಗೋಸ್ಕರ ಒಂದು ಐಡಿಯಾನ ತೊಗೊಂಡು ಬಂದಿದ್ದೀನಿ, ಸಬ್ಸ್ಕ್ರೈಬರ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ. 100% ವರ್ಕ್ ಆಗುತ್ತೆ. ಸೊ ಇನ್ಯಾಕೆ ತಡ, ವಿಡಿಯೋನ ಮುಂದುವರ್ಸೋಣ ಬನ್ನಿ. ಫಸ್ಟ್ ಆಫ್ ಆಲ್, ಯೂಟ್ಯೂಬಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಥವಾ ಅರ್ನಿಂಗ್ಸ್ ಮಾಡಬೇಕು ಅಂದರೆ ನಿಮಗೆ ನನಗೆ ಗೊತ್ತಿರೋ ಹಾಗೆ 1000 ಸಬ್ಸ್ಕ್ರೈಬರ್ ಜೊತೆಗೆ 4000 ವಾಚ್ ಅವರ್ಸ್ನು ಕೂಡ ಕಂಪ್ಲೀಟ್ ಮಾಡಬೇಕಾಗತ್ತೆ. ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅಥವಾ ಫ್ರೆಶ್ ಫೇಸ್ ಇಟ್ಕೊಂಡು ಯಾರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ ಸಬ್ಸ್ಕ್ರೈಬರ್ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿ. ನಾನು ಕೂಡ ಆ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ, ಅದಕ್ಕೆ ನನಗೆ ಗೊತ್ತಾಗುತ್ತೆ ನಿಮ್ಮ ಕಷ್ಟ ಏನು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರೋ, ಸಬ್ಸ್ಕ್ರೈಬರ್ಗೋಸ್ಕರ ಯಾರೆಲ್ಲ ಕಷ್ಟಪಡ್ತಿದ್ದೀರೋ ಅವ್ರಿಗೆ ನನ್ನ ಕಡೆಯಿಂದ ಈ ಅಳಿಲು ಸೇವೆ. ಏನಪ್ಪ ಅನ್ನೋದಾದರೆ, ನಾನು ಹಾಕೋ ಪ್ರತಿಯೊಂದು ವೀಡಿಯೋಗೂ 200ರಿಂದ 300 ಅಥವಾ 1000 ಕಮೆಂಟ್ನ ರಿಸೀವ್ ಮಾಡ್ಕೋತಾ ಇದ್ದೀನಿ. ಆದರೆ 90% ಆಫ್ ಕಮೆಂಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿನೇ ಬರ್ತಾ ಇದೆ. ಸೊ ಆ ಚಾನಲ್ಗೆಲ್ಲ ನಾನು ವಿಸಿಟ್ ಮಾಡಿ ಅವ್ರ ಚಾನಲ್ನ ನೋಡಿ ಅಥವಾ ಅವ್ರ ಚಾನಲ್ನ ನೋಡಿ ನಾನು ಸಬ್ಸ್ಕ್ರೈಬ್ ಮಾಡೋಷ್ಟು ನನಗೆ ಟೈಮ್ ಇಲ್ಲ. ಸೊ ಅವ್ರಿಗೆ ಹೆಲ್ಪ್ ಆಗಲೇಬೇಕು, ಯಾಕಂದರೆ ನನ್ನ ಚಾನಲ್ಗೆ ಬಂದು ಅವ್ರು comment ಹಾಕ್ತಿದ್ದಾರೆ ಅಂದರೆ ನನ್ನ ಕಡೆಯಿಂದ ಒಂದು ಪುಟ್ಟ ಹೆಲ್ಪ್ ಆದರೂ ಆಗಲೇಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡಿ ಈ ಐಡಿಯಾ ಮಾಡಿದ್ದೀನಿ. ಏನಪ್ಪ ಈ ಐಡಿಯಾ ಅನ್ನೋದಾದರೆ, ಇರುವಂಥ ಫಸ್ಟ್ ಅಥವಾ ಎರಡನೇ comment ಏನಿರುತ್ತೋ ಅವ್ರ ಚಾನಲ್ಗೆ ನಾನು ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಅವ್ರ ವಿಡಿಯೋನ ನೋಡಿ ಅವ್ರ ಚಾನಲ್ನ ಪ್ರಮೋಟ್ ಮಾಡಿಕೊಡ್ತೀನಿ. ಅದು ಹೇಗೆ ಅಂತ ಹೇಳ್ತೀರಾ? ನೆಕ್ಸ್ಟ್ ಹಾಕೋ ವಿಡಿಯೋಗೆ ಈ ವಿಡಿಯೋದಲ್ಲಿ ಯಾರು ಫಸ್ಟ್ ಕಮೆಂಟ್ನ ಹಾಕಿರ್ತಾರೋ ಅಥವಾ ಫಸ್ಟ್ ಅಥವಾ ಎರಡನೇ comment ಯಾರು ಹಾಕಿರ್ತಾರೋ ಅವರ ಚಾನಲ್ನ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅವ್ರ ಚಾನಲ್ನ ರೆಕಮೆಂಡೇಷನ್ ಮಾಡ್ತೀನಿ. ಅದು ಮಾಡ್ತೀನಿ. ಅದು ಹೇಗಪ್ಪ ಅಂದರೆ, ನಾನು ಫಸ್ಟು ನಿಮ್ಮ ಚಾನಲ್ನ ಹೋಗಿ ನಿಮ್ಮ ಕಂಟೆಂಟ್ಗಳನ್ನ ನೋಡಿ, ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ನಿಮ್ಮ ಚಾನಲಲ್ಲಿ ಏನೆಲ್ಲ ಕಂಟೆಂಟ್ ಇದೆ, ಜನಕ್ಕೆ ಏನೆಲ್ಲ ಯೂಸ್ ಆಗ್ಬೋದು ಅನ್ನೋದನ್ನು ಕಂಪ್ಲೀಟಾಗಿ ವಿವರಿಸ್ತಾ ನಿಮ್ಮ ಚಾನಲ್ ಸ್ಕ್ರೀನ್ಶಾಟ್ನು ಕೂಡ ನನ್ನ ಚಾನಲ್ನ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ನನ್ನ ಚಾನಲ್ನ ವ್ಯೂಸ್ ಜಾಸ್ತಿ ಆದಷ್ಟು ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಮಿನಿಮಮ್ ನಿಮಗೆ 10ರಿಂದ 20 ಸಬ್ಸ್ಕ್ರೈಬರ್ ಖಂಡಿತ ಹಾಗೆ ಆಗ್ತಾರೆ. ಯಾಕೆ ಅಂತಂದರೆ ನಾನು ಫಸ್ಟೇ ನಿಮ್ಮ ಚಾನಲ್ನ ವಿಸಿಟ್ ಮಾಡಿ ನಿಮ್ಮ ಚಾನಲ್ಲಿರೋ ಕಂಟೆಂಟ್ನ ನೋಡಿ ಆ ಕಂಟೆಂಟ್ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಾಗ ಅವ್ರಿಗೇನಾದರೂ ಆ ಕಂಟೆಂಟ್ ಇಷ್ಟ ಆಯಿತು ಅನ್ನೋದಾದರೆ ಅವ್ರು ಖಂಡಿತ ನಿಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ನಿಮ್ಮ ವೀಡಿಯೋಸ್ಗಳನ್ನು ಕೂಡ ನೋಡ್ತಾರೆ. ವಿಡಿಯೋ ನೋಡೋದ್ರ ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಹಾಕ್ತಾರೆ. ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ ಕೂಡ ಈಸಿಯಾಗಿ ಮಾಡ್ಬೋದು, ಜೊತೆಗೆ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಇದು ನಾನು ನಿಮಗೆ ಮಾಡ್ತಾ ಇರೋವಂಥ ಹೆಲ್ಪು.
ಇದರಲ್ಲಿ ಸ್ವಲ್ಪ ಕಂಡೀಷನ್ಸ್ ಇದೆ. ಏನಪ್ಪ ಅಂತಂದರೆ, ನಾನು ಏನಾದರೂ ರೆಕಮೆಂಡೇಷನ್ ಮಾಡಬೇಕು ಅನ್ನೋದಾದರೆ ಅವ್ರ ಚಾನಲ್ಲು 1000 ಸಬ್ಸ್ಕ್ರೈಬರ್ಗಿಂತ ಕಡಿಮೆ ಇರಬೇಕು. ನಾನು ಫಸ್ಟು 1000 ಸಬ್ಸ್ಕ್ರೈಬರ್ಗಿಂತ ಕಡಿಮೆ ಇರೋ ಚಾನಲ್ನ ರೆಕಮೆಂಡೇಷನ್ ಮಾಡ್ತೀನಿ. ಜೊತೆಗೆ ಅವರು ನ್ಯೂ ಯೂಟ್ಯೂಬರ್ ಆಗಿರಬೇಕು. ಈ ಎರಡು ಇದ್ದಾಗ ಮಾತ್ರ ನಾನು ಫಸ್ಟ್ ಅವ್ರ ಚಾನಲ್ನ ರೆಕಮೆಂಡೇಷನ್ ಮಾಡ್ತೀನಿ. ನಾವು ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ಇನ್ನೂ ನ್ಯೂ ಯೂಟ್ಯೂಬರ್ಗಳನ್ನ ನಾವು ಸಪೋರ್ಟ್ ಮಾಡಬೇಕು. ಆಗ ಮಾತ್ರ ನಾವು ಕನ್ನಡ ಯೂಟ್ಯೂಬರ್ಸ್ಗಳು ಬೆಳೆಯೋಕ್ಕೆ ಸಾಧ್ಯ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ comment ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಯಿತು ಅಂದರೆ ನನ್ನ ಕಮೆಂಟಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.